ಹಾಯ್ ವೀಕ್ಷಕರೇ, ಈಗ ನಮ್ಮ ಸವಿರುಚಿಗೆ ಸ್ವಾಗತ. ಈಗ ನಾ ಮಾಡಕತ್ತೀನಲ್ರಿ, ಮೊಸರು ವಡಾ ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನಾನು ಒಂದು ಬೌಲಷ್ಟು ಎಣ್ಣೆ ಹಾಕೊಂಡಿನಿ ನೋಡ್ರಿ. ಇದು ಕಾಯಕ್ಕೆ ಇಡ್ತೀನಿ ಈಗ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನ್ರಿ. ಈಗ ಅದಕ್ಕೆ ಬ್ಯಾಟ್ರ್ ತಯಾರು ಮಾಡ್ಕೋಬೇಕಲ್ಲ, ಹಿಟ್ಟು ತಯಾರು ಮಾಡ್ಕೋಬೇಕಲ್ಲ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಂತ ಹೇಳ್ತೀನಿ ನೋಡ್ರಿ. ಸಣ್ಣಂಗಿ ಹೆರ್ಚಿಟ್ಕೊಂಡಿರುವಂಥ ಅರ್ಧ ಕಪ್ ಈರುಳ್ಳಿ, ಇದು 1 ಕಪ್ ಮೊಸರು, ಗಟ್ಟಿ ಮೊಸರು ತಗೋರಿ. ಆಮೇಲೆ ಇದು ಚಿರೋಟಿ ರವೆ ಐತಿ ನೋಡ್ರಿ, ಬಾಂಬೆ ರವಾನು ಬಳಸ್ಬೋದು, ಆದರೆ ಚಿರೋಟಿ ರವಕ್ಕೆ ಭಾಳ ಚಂದ ಆಗ್ತೈತಿ. ಇದು ಚಿರೋಟಿ ರವಾ ಸಿಗ್ತದೆ, ಸಣ್ಣ ಇರ್ತದೆ ಇದು. ಇದನ್ನು ಬಳಸಾಕತ್ತೀನಿ ನಾ 1 ಕಪ್ಪ. ಆಮೇಲೆ 1 ಟೀ ಸ್ಪೂನಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇದ್ರೂ ಹಾಕೋರಿ. ಈಗ ಮಾಡೋ ವಿಧಾನ ಹೆಂಗಂತ ಹೇಳ್ತೀನಿ ನೋಡ್ರಿ. ಈ ಥರದೊಂದು ದೊಡ್ಡ ಪಾತ್ರೆ ತಗೋರಿ. ಇದಕ್ಕೆ 1 ಕಪ್ ಮೊಸರು ಹಾಕ್ತೀನಿ ನೋಡ್ರಿ. ಆಮೇಲೆ ರವಾ ಹಾಕ್ತೀನಿ ನೋಡ್ರಿ. ನೋಡ್ಕೊಂಡು ಹಾಕೋರಿ ರವಾ ಎಷ್ಟು ತಿಕ್ನೆಸ್ ಬೇಕು ಅನ್ನೋದು. ಈ ಥರ ಕಲಸ್ಕೋರಿ. ಮತ್ತು ಇನ್ನೂ ಒಂದು ಸ್ವಲ್ಪ ಎಳಕ್ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ರವಾ ಹಾಕೋರಿ. ಮೊಸರೇ ಗಟ್ಟಿ ಇತ್ತಂದ್ರೆ ರವಾ ಸ್ವಲ್ಪ ಹಿಡಿತದ, ಮೊಸರು ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇತ್ತಂದ್ರೆ ರವಾ ಹೆಚ್ಚಿಗೆ ಹಿಡಿತದ. ಇದು ಸ್ವಲ್ಪ ಗಟ್ಟಿನ ಬರ್ಬೇಕು. ನಾ ಇಲ್ಲಿ ಇನ್ನೊಂದು ಸ್ವಲ್ಪ ರವಾ ಹಾಕೋತೀನಿ ನೋಡ್ರಿ. 1 ಕಪ್ಪಿಗಿಂತ ಇನ್ನೊಂದು ಸ್ವಲ್ಪ ಹೆಚ್ಚು ಇಷ್ಟೇ ಹಾಕೊಂಡಿನಿ ನೋಡ್ರಿ. ಹಾಕೋತೀನಿ ನೋಡ್ರಿ ಈಗ, ಅಂದ್ರೆ ಸ್ವಲ್ಪ ಗಟ್ಟಿ ಬರ್ತೈತಿ. ಈಗ ಹಾಕಿ ಕಲಿಸ್ಕೋತೀನಿ ನೋಡ್ರಿ. ಈಗ ಸಣ್ಣಂಗಿ ಹೆರ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೋತೀನಿ ನೋಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ ನೋಡ್ರಿ. ಆಮೇಲೆ ಇದು 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೋರಿ ನೀವು. ಸಣ್ಣಂಗೆ ಹೆಚ್ಚಿಟ್ಕೊಂಡಿರುವಂಥ ಕರಿಬೇವು ಹಾಕೋತೀನಿ. ಒಂದು ಇಷ್ಟು ಇಷ್ಟು ಪಿಂಚಷ್ಟು ಅಂತಾರಲ್ಲ ಅಷ್ಟು ಸೋಡಾ ಹಾಕೋತೀನಿ ನೋಡ್ರಿ ನಾನು. ಯಾಕಂದ್ರೆ ಮೊಸರು ಹಾಕಿರೋದ್ರಿಂದ ಸೋಡಾ ಏನು ಭಾಳ ಬೇಕಾಗೋದಿಲ್ಲ, ಇಷ್ಟ ಇಷ್ಟು ಹಾಕೋತೀನಿ. ಇದನ್ನು ಚೆಂದಂಗಿ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ ನಾ. ಇದನ್ನೇನು ಭಾಳ ತನಕ ನೆನೆಸೋದು ಬೇಕಾಗಿಲ್ಲ ರೀ. ಒಂದು 2-3 ನಿಮಿಷ, ಒಂದು 5 ನಿಮಿಷ ಬಿಟ್ಟರೆ ಸಾಕು. ಕಲಸಿಟ್ಕೊಂಡಿದ್ದನ್ನು ಯಾರ ಮನೆಗೆ ಗೆಸ್ಟ್ ಬಂದ್ರೆ ಪಟ್ನ ನಾಷ್ಟ ಮಾಡಿಬಿಡ್ಬೋದು. ಬಜ್ಜಿಕ್ಕಿಂತ ಅವಸರ ಆಗತ್ತೆ ನೋಡ್ರಿ ಇದು, ಮತ್ತು ಅಟ್ಟ ಟೇಸ್ಟ್ನೂ ಆಗತ್ತೆ.
ಚಿರೋಟಿ ರವಾ ಇರಲಿಲ್ಲ ಅಂದ್ರೆ ಬಾಂಬೆ ರವಾನು ಬಳಸ್ರಿ. ಆದ್ರೆ ಚಿರೋಟಿ ರವದ್ಲೆ ಚಂದ ಬರ್ತೈತಿ, ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಬರ್ತೈತಿ, ಆಮೇಲೆ ಪಳ್ಳ ಹೆಚ್ಚಾಗ್ತೈತಿ. ಗಟ್ಟಿ ಬರ್ಬೇಕು ನೋಡ್ರಿ ಇದು. ನಾ ಕೈಯಾಗ ಹಿಡಿದು ತೋರಿಸ್ತೀನಿ ನೋಡ್ರಿ ಈಗ. ಈ ಥರ ಹದ ಬರ್ಬೇಕು ನೋಡ್ರಿ. ಈಗ ಒಂದು 2-3 ನಿಮಿಷ ನೆನ್ಯಾಕೆ ಬಿಡ್ತೀನಿ ನಾ ಇದನ್ನು. ಬಿಡಬೇಡ್ರಿ, ಜಿಗಿ ಆಗ್ತಾವ ಆಮೇಲೆ. ಕಲ್ಸನ ಮಾಡಿಬಿಡ್ಬೇಕಾ. ಈ ಥರ ಪ್ಲಾಸ್ಟಿಕ್ ಹಾಳಿ ಕಟ್ ಮಾಡ್ಕೋರಿ. ನಾ ಇಲ್ಲಿ ಎಣ್ಣೆ ಪಾಕೆಟ್ ಕಟ್ ಮಾಡಿದ್ದಿತ್ತ, ಅದ್ರ ಮ್ಯಾಗ ಮಾಡ್ಕೊಳಕತ್ತೀನಿ. ಇಷ್ಟಿಷ್ಟ ಉಳ್ಳಿಗಳನ್ನ ತಗೊಂಡು ಹಿಂಗೆ ಕೈ ಒಳಗೆ ಉಂಡೆ ಮಾಡ್ಕೊಂಡು ಹಿಂಗಿಟ್ಟು, ಇದು ಎಣ್ಣೆ ಪಾಕೆಟ್ ಇರ್ತೈತಲ್ಲ, ಸ್ವಲ್ಪ ಬೆರಳು ಇದು ಮಾಡಿ ತೂತು ವಡೆ ಮಾಡ್ಬೇಕು. ವಡೆ ಆಕಾರೊಳಗೆ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡು ಎಣ್ಣೆ ಕಾಯ್ದೈತೆ ನೋಡ್ರಿ. ಈಗ ಸಾವಕಾಶ ಬಿಡ್ಬೇಕು. ಉರಿ ಜೋರು ಇಟ್ಕೋಬ್ಯಾಡ್ರಿ, ಸ್ವಲ್ಪ ಸಣ್ಣ ಇಟ್ಕೋರಿ. ಯಾಕಂದ್ರೆ ಉರಿ ಜೋರು ಇಟ್ಕೊಂಡ್ರೆ ಒಳಗೆ ಹಸಿ ಉಳ್ದ ಮ್ಯಾಗ ಕಾಯ್ದು ಬಿಡ್ತದ. ಇಲ್ಲಿ ನೋಡ್ರಿ, ಒಂದೊಂದು ಚಂದಂಗೆ ತಿರುಗಿ ಹಾಕೋರಿ, ಹೊಳ್ಳಿ ಹೊಳ್ಳಿ ಹಾಕೋರಿ, ನೋಡ್ಕೊಂಡು ಹಾಕೋರಿ. ಇನ್ನೊಂದು ಸ್ಪೂನ್ ಹಿಡ್ಕೊಂಡು ಸಹಾಯದಿಂದನೂ ತೆಗೆದು ಹಾಕೋಬೋದ್ರಿ ಇಲ್ಲಾಂದ್ರೆ. ಇಷ್ಟು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕು ನೋಡ್ರಿ. ಈಗ ತೆಗಿತೀನಿ ನಾನು. ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ. ಒಂಚೂರು ಎಣ್ಣೆ ಕುಡ್ದಿಲ್ಲ ನೋಡ್ರಿ. ಉದ್ದಿನ ವಡ ಜಾಸ್ತಿ ಎಣ್ಣೆ ಕುಡಿತಾವ, ಇದು ಜಾಸ್ತಿ ಎಣ್ಣೆ ಕುಡಿಯಂಗಿಲ್ಲ. ಯಾಕಂದ್ರೆ ಮೊಸರು ಹಾಕಿರ್ತೈತಲ್ಲ, ಅದ್ರ ಸಲುವಾಗಿ ಎಣ್ಣೆ ಜಾಸ್ತಿ ಕುಡಿಯಂಗಿಲ್ಲ. ತಿನ್ಲಿಕ್ಕೂ ಆರಾಮ್ ಅನಿಸ್ತದ. ನೋಡ್ರಿ, ಎಷ್ಟು ಸ್ಪಾಂಜಿ ಬಂದೈತಿ ನೋಡ್ರಿ ಒಳಗೆ. ಚಿರೋಟಿ ರವದಾದ್ರೆ ಇಷ್ಟು ಬರ್ತೈತಿ, ಬಾಂಬೆ ರವದಾದ್ರೆ ಇದಕ್ಕಿಂತ ಸ್ವಲ್ಪ ಗಟ್ಟಿ ಬರ್ತೈತ್ರಿ. ಆಮೇಲೆ ಇದು ಮ್ಯಾಗಿನ ಲೇಯರ್ ಐತಲ್ಲ, ಎಷ್ಟು ಚಂದ ಬಂದೈತಿ ನೋಡ್ರಿ. ಮ್ಯಾಗಿಂದ ಕ್ರಿಸ್ಪಿ ಇರ್ತೈತಿ, ಒಳಗಿಂದ ಸಾಫ್ಟ್ ಇರ್ತೈತಿ. ತಿನ್ನುವತ್ನ್ಯಾಗ ಭಾಳ ಮಜಾ ಬರ್ತೈತಿ. ಇದನ್ನೆಲ್ಲರೂ ನೀವು ಟ್ರೈ ಮಾಡಿರಿ. ಆಮೇಲೆ ಇದ್ರದ್ದು ಹೆಂಗೆ ಟೇಸ್ಟ್ ಬಂತೈತೆ ಅಂತ ನಂಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.